ಅವುಲ ಹಿಡ್ದು ಬೊಲೆಂಡ ಮಾತ್ರ.
ಇಂದು ಉರಿ.
ದೂರಿ ಮೇಲ್ ಗೊರ್ಪುನ ಯಾನೈಕಿ ಕಣ್ಣು ಮುಚ್ಚಿದುಂಟು.
ಕಣ್ಣು ಮುಚ್ಚಿ ಬುಲಾದುಂಟು, ಕಣ್ಣು ಮುಚ್ಚಿಂದ.
ಮತ್ತೆ ಇದ್ರ ಹೂನು ಅಂತೆ ನೋಡ್ಲಿಕ್ಕೆನೆ ಸಿಗುದಿಲ್ಲ ಅಂತೆ ಯಾರಿಗೂ ಸಹ. ಯಾರು ಸಹ ನೋಡಿದವರು ಯಾರು ಸಹ ಇಲ್ಲಂತೆ.
ನಮ್ಮೆ ಆಯಿ ಬೊಕ್ಕ ತೂನಾಗ ಇಜ್ಜಾಂಡ್ ಮನದನಿ ಇಜ್ಜಾಂಡ್ ಮನದನಿ ಬರ್ಪುಜಿ ಒಂಜಿ ವಾರನಾಗ ಎಲ್ಲೆಲ್ಲಿ.
ಕಜಿಪು ನಮ್ಮ ಅಂಜೂರ ಅಂಜೂರದ ಲೆಕ್ಕಾನೆ ಸೇಮ್ ಅಂಜೂರ.
ಇತ್ತೆ ಓಳುಂಡಪ್ಪ ಇತ್ತೆ ಇಜ್ಜಾತ ಅಂಗಂಡದು.
ಅಂದ್.
ಉರಿ.
ಉರಿಯ.
ಆ ಉರಿ ಉರಿ ಐಕ್ ಪಕ್ಕ ಉರಿ ಬರ್ಪುನ.
ನಮಸ್ಕಾರ ಪೂರ.
ಅರ್ತಿ ಒಂಜಿ ಕಜಿಪು ಅಲ್ಪುಗಂದ ಕೊಣದು ವರ್ರ ಪೋಪ ಒಂಜಿ ಅರ್ತಿದ.
ಅರ್ತಿ ಬೋಡು ನಮಕ್.
ಆ ಅರ್ತಿ ಕೊಯ್ಯರ ಪೋದುಲ್ಲ, ಅವಳೊಂಜಿ ಮರ ಉಂಡು.
ಅಂಚ.
ಅಂಚ ಅರ್ತಿ ಕಜಿಪು ಅಲ್ಪು ಕೈ ನಿಂದು.
ತಿಕ್ಕುನಿ ಅಪರೂಪತೆ ಅರ್ತಿ.
ಓಲ್ ತಿಕ್ಕೊಂಡು ತಿಕ್ಕು ಜಾತ ಅಕ್ಲೆಗೆ ಒಂದು ಪೆಂಟೆ ದಕ್ಲೆಗೆ ಇಪ್ಪ ಅಂದ್ ಒಂಜಿ ಮರ ಇತ್ತು ನೆಡ್ದಾರೆ ಇಜ್ಜಿನ ನಂಕ್ಲ ಇಜ್ಜಿ.
ಅಂದ್ ನಾವಿವತ್ತು ಅರ್ತಿ ಕೊಯ್ಲಿಕ್ಕೆ ಹೋಗ್ತಾ ಇದ್ದೇವೆ ಪದಾರ್ಥಕ್ಕೆ. ನೋಡುವ, ಇಲ್ಲೇ ಉಂಟು ಮರ. ಸೊ ಇನ್ನು ಕೊಯ್ಯುವ ಅರ್ತಿ ಪೋಂದಿಲ್ಲೇರು ಲಿಂಕಿರಿ ಪತ್ತೊಂದು ಪೊಯ್ ಪೊಯ್.
ಅಲ್ಪನೆ.
ಅವು ಪಟ್ ನಾವು ಹೋಗ್ತಾ ಇದ್ದೇವೆ ಅತ್ತಿ ಕೊಯ್ಲಿಕ್ಕೆ. ಅತ್ತಿ ಅತ್ತಿ ಎರಡಿದೆ, ಅಲ್ಲೊಂದಿದೆ. ಅತ್ತಿ ಅತ್ತಿ ಮರ, ಅತ್ತಿ ಮರ, ಕನ್ನಡದಲ್ಲಿ ಅತ್ತಿ ಮರ.
ಹತ್ತಿ ಅಂಡ.
ಅತ್ತಿ ಅತ್ತ ಆ ಆ ಅತ್ತಿ ಮರ. ಇದರ kashaya ಕೂಡ ನಾವು ಆಲ್ರೆಡಿ ತೋರಿಸಿದ್ದೇವೆ. ಇದೇ ಅತ್ತಿ ಮರ.
ಅಂದಾಜಿಂದು ಪಿಜಿನಾತಿ ಐಟ್ ಪಿಜಿನಾತಿನ.
ಅವು ನಾನೊಂಜೆಟ್ ದೆಪ್ಪೆರ ಅಪ್ಪು ಜೊತೆ ನೋಡ್ಬೋದು.
ತೋಜಿದಾ ಅರ್ತಿ?
ಓ ಮೂಲುಂದೆ.
ಹಾ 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 ಹಾ.
ಮೇಲೆ ಇದೆ, ತೆಗಿ ತೆಗಿಯುವಾಗ.
ಸರಿ.
ಹೆಜ್ಜೆ ಹೆಜ್ಜೆ ಅವೇನೆ ತೋಷ್ಪೌಡು.
ಅವು ಮಳ್ಳೆ ಆಗ್ತದೆ ಪಿಗ್ಗಿನ.
ಇಜ್ಜು.
ಗೊಂಚಲು ಗೊಂಚಲು.
ಅರ್ತಿ.
ಅಲ್ಲಿ ಗೊಂಚಲು ಗೊಂಚಲು ಕಾಣ್ತಾ ಇದೆ ಅಲ್ವಾ, ಅದೇ ಹತ್ತಿ. ಅದನ್ನು ಮಾಡುವ, ಈಗ ಮಾಡಬೇಕು ಮಧ್ಯಾಹ್ನಕ್ಕೆ ಪದಾರ್ಥ.
ಆ ತುಂಡು ಯಾವ ಬಲ್ಲಿ.
ತೆಗಿತಾ ಇದ್ದಾರೆ ಅತ್ತಿ ಅತ್ತಿ ಬಾಡ್ಗ.
ಪೌಲೆ ಮಲ್ಲೇಜಿ ಎಂತ ಉರಿದುಲ.
ಉರಿಯಾ?
ಪಕ್ಕ.
ತೋಷ್ಪಲೆ ತೋಷ್ಪಲೆ ಅತ್ತಿ.
ಉರಿ.
ಉರಿಯ.
ಆ ಉರಿ ಉರಿ ಐಕ್ ಪಕ್ಕ ಉರಿ ಬರ್ಪುನ.
ಅತ್ತಿ ದೆತ್ತೊಂದುಲ್ಲೇರು ಅರ್ ತೊಟ್ಟೆ ವಾಡೊಂದುಲ್ಲೇರು.
ಉರಿಟು ಒಯ್ತು ಪಾಂಡಲ.
ಪಿಜಿನ ಉಪ್ಪಣದ ಐಟೆ.
ಅವುಲ ಹಿಡ್ದು ಬೊಲೆಂಡ ಮಾತ್ರ.
ಇಂದು ಉರಿ.
ದೂರಿ ಮೇಲ್ ಗೊರ್ಪುನ ಇದು ಮಲ್ಲೆ ಆಗ್ತದೆ. ನೆನ್ನೆ ಬುಡ್ನ ನನವರೆಲ್ಲ ನೆಟ್ಟೆ ಹಾಪುನ.
ಅದೇ.
ಬೇತೇನೆ ಪಿಲ್ಲ ಯಾರೋಡಕ್ಕೆ.
ಆ ಇನ್ನೇನು ಇಂದು ಕೊಯ್ತನ್ನ ಬೇತೇನೆ ಬರ್ಪಣ.
ನೆಟ್ಟೆ ಬರ್ಪುನ ತುಲ ಐತೆ ಅಂಚೆನೆ ಬರ್ತದ.
ಯಾವ?
ಆ ಅಲ್ಪ ಹಿಡ್ದು ಮಿತ್ತೊಂಜಿ ಜೊಂಕುಲಿ ಅವು ಒಂಜಿ ಜೊಂಕುಲಿ ಉಂಟು ಪಾಲ್ದ ಬಜ್ಜಿಗ.
ಉಂಡು ಹೆಕ್ಕುತ್ತಾ ಇದ್ದೇವೆ. ನೋಡ್ಬೋದು, ಹುಲ್ಲಲ್ಲಿ ಕಾಣುದಿಲ್ಲ, ಪಂತಿಡು ತೋಜುಜಿ.
ಸರಿ ಜಾಗ ತಿರ್ತು ಬುರುಂಡ.
ನೋಡ್ಬೋದು, ತೋರಿಸ್ತೇನೆ ನಾನು ಸರಿಯಾಗಿ. ಪೇರ್ ಬರ್ಪುಂಡತೆ?
ಪೇರ್ ಬರ್ಪುಂಡು.
ಅರ್ತಿ ಅತೆ.
ಇತೇ ಮಲ್ಲ ಇಪ್ಪೊಡು.
ನೋಡ್ಬೋದು ಅತ್ತಿ ತೆಗ್ದ್ರೆ ಈಗ.
ದಿಂಜ ಮಲ್ಲ ಬಲ್ಲಿ ದಿಂಜ ಮಲ್ಲ ಆಯ್ತು ಒಂಜಿ ಪಿಜಿನದು ಬರ್ಪುಂಡು. ಅವು ಆತು ಕಚಿಪಾತು ರುಚಿ ಆಪುಜಿ. ಒಂಜಿ ಅಗ್ಗ್ಯರ ಒಂಜಿ ಉಮ್ಮಿ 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 ಆಪುಂಡು. ಇಂಚ ಈ ತೆಟ್ಟು ಇಪ್ಪೊಡು.
ಅವರೆಂತ ಹೇಳ್ತಾ ಇದ್ದಾರೆ ಅಂದ್ರೆ, ಜಾಸ್ತಿ ದೊಡ್ಡದಾಗಬಾರ್ದಂತೆ, ಈ ತರ ಮೀಡಿಯಂ ಸೈಜ್ ಅಲ್ಲಿ ಎಳತ್ತು ಸಲ.
ದಿಂಜಲತ್ತಾರ್ಲ ಅಲ್ಲಿ ಕಣ್ಣೀರುಂಡು. ದೊಡ್ಡ ಬೋಲೆ.
ಎಳತ್ತಾಗಿರ್ಬಾರ್ದಂತೆ, ಅದು ಕಣ್ಣೀರಾಗ್ತದಂತೆ. ಈ ತರ ಮೀಡಿಯಂ ಸೈಜ್ ಅಲ್ಲಿ ಬೇಕಂತೆ ಪದಾರ್ಥ ಮಾಡ್ಲಿಕ್ಕೆ. ನೆಟ್ಟದಾದ ಮತ್ತೆ ಮಲ್ಪರ ಹಾಪುಂಡು.
ಅವೇ ಉಪ್ಪಡು ಪಾಡ್ದಿಪ್ಪೇರು, ಉಪ್ಪಡು ಮಲ್ಪೇರು, ಆಜ ಬೇರು.
ಚಟ್ನಿ ಮಲ್ಪೆರೆ.
ಚಟ್ನಿ ಮಲ್ಪೇರು. ಬೇಯ್ಪಾದು ಸಿಕೆ ಅರ್ಪಾಡು, ಸಿಕೆ ಬರ್ಪಾದು ಚಟ್ನಿ ಮಲ್ಪೇರು.
ಇದರಲ್ಲಿ Uppinakayi ಮತ್ತೆ ಉಪ್ಪು ನೀರಲ್ಲಿ ಹಾಕಿರ್ತಾರೆ, ಬೇಯಿಸಿ ಮತ್ತೆ ಚಟ್ನಿ ಕೂಡ ಮಾಡ್ತಾರೆ. ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಈ ಟೈಮಲ್ಲೆಲ್ಲ ಸಿಗ್ತದೆ, ಈಗ ನವೆಂಬರ್ ಅಲ್ಲ.
ಈ ಪೊರ್ತುಡು ತಿಕ್ಕೊಂಡು.
ಪಂಡ ಅವು ಎಂಚ ಆಪುನ, ಎಂಚಿನ ಎಂಚ ಆಪುನಿ?
ಅವು ಅವೇ ಎಂಜ ಪನ್ಪೇರಂಚ ತೂವರೆ ಎರೆಗ್ಲ ತಿಕ್ಕುಚಿ. ಪೂವೆ ಬುಣ್ಣ ಬೇಡಪಗ ಐಕ್ ಪೂ ಬೂರುಂಡುಗೆ. ಐನ್ ತೂವರ್ ತಿಕ್ಕನ ಕ್ಲಿಯರ್ ಲೆಜ್ಜಿತ್ ನೆಟ.
ಪುಣ್ಣಮೆದಾನಿ ಪೂ ಬೂರುಂಡಂದ?
ಬೂರುಂಡು ಬೊಕ್ಕ ಒಂತೆ ದಿನ.
ಅಮಾಸನ ಅಮಾಸೆ ದುಂಬು.
ಪರ್ಂದುದಲ ಅವು.
ಬೇತೆ ಮಂಜಲ ಆಪುಂಡು.
ಮಂಜಲ ಮಂಜಲ ಐಕ ಕಚ್ ಮಲ್ಪರ ಆಪುಜಿ.
ಅವೇನ ಆ ಮರಟ್ ತೋಜ್ಪಾದ.
ಪರ್ಂದೊಂದು ಅಸಲು ಅವು ಮುರಣ್ಣ ನಮ್ಮ ಪೂವೆ ಉಣ್ಣಮೆ ದುಂಬು ತೂತುನ.
ಅದೇ.
ಪೂ ನಮೆ ಆಯಿ ಬೊಕ್ಕ ತೂನಾಗ ಇಜ್ಜಾಂಡ್ ಮನದನಿ ಇಜ್ಜಾಂಡ್ ಮನದನಿ ಬರ್ಪುಜಿ. ಒಂಜಿ ವಾರನಾಗ ಎಲ್ಲೆಲ್ಲಿ ಕಿನ್ನಿ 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 ಗೊತ್ತಾಪುಂಡು.
ಅವರೆಂತ ಹೇಳ್ತಾ ಇದ್ದಾರೆ ಅಂದ್ರೆ, ಹುಣ್ಣಿಮೆಯ ಟೈಮಲ್ಲಿ ಅದು ಹೂ ಬಿಡ್ತದಂತೆ, ಅಮಾವಾಸ್ಯೆಯ ಮೊದಲು ಅದನ್ನು ತೆಗಿಬೇಕು, ಇಲ್ಲದಿದ್ರೆ ಅದು ಹಣ್ಣಾಗ್ತದೆ ಅಂತೇಳಿ. ನಾನು ನಿಮ್ಗೆ ತೋರಿಸ್ತೇನೆ ಹಣ್ಣಾದದ್ದು. ಇನ್ನೊಂದು ಮರ ಉಂಟು, ಅದ್ರಲ್ಲಿ ನಮ್ಗೆ ತೆಗಿಲಿಕ್ಕೆ ಆಗುದಿಲ್ಲ, ತೆಗಿಯದೆ ಅದು ಬಾಕಿ ಆಗಿದೆ. ಅಲ್ಲಿ ಫುಲ್ ಹಣ್ಣಾಗಿದೆ ದೊಡ್ಡದಾಗಿ. ಮತ್ತೆ ಇದ್ರ ಹೂನು ಅಂತೆ ನೋಡ್ಲಿಕ್ಕೆನೆ ಸಿಗುದಿಲ್ಲ ಅಂತೆ ಯಾರಿಗೂ ಸಹ, ಯಾರು ಸಹ ನೋಡಿದವರು ಯಾರು ಸಹ ಇಲ್ಲಂತೆ. ಅಂಜೂರದ ಲೆಕ್ಕಾನೆ ಸೇಮ್ ಅಂಜೂರ ನಮಕ್ ತಿಕ್ಕದಂಡ ಒಂಚೂರು ಯಾವ ನಮಕತೆ. ಐಕಿಂಚಿನ ಬೆರಕೆ ಪಾಡುವಾರ ನೆಕ್ಕಿತ್ತೆ?
ನೆಕ್ಕಿತ್ತೆ ಕುಡು ಮುಂಗೆ ಅರ್ಪತನ ಪಾಡ್ಕ.
ಅವರು ಹುರುಳಿ
ಹಾಪುಂಡು, ಒಂದು ಕಡ್ಲೆ ಹಾಪುಂಡು.
ಕಡ್ಲೆ ಆಪುಣತೆ.
ಕಡ್ಲೆಲ್ಲ ಬುಲ್ಪೆನ ಹಾಪುಂಡು, ಕುಡು ಹಾಪುಂಡು, ಬೊಕ ಕಾಲಿಲ್ಲ ಮಲ್ಪರ ಹಾಪುಂಡು ಆಪುಜಿಂದಿಚ್ಚಿ.
ವರ್ಷಕ್ಕೆ ಒಮ್ಮೆ ಆದ್ರೂ ತಿನ್ಬೇಕಿದು, ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಪಾಡುಂಡ ಕುಡು ಕಡ್ಲೆ ಪಾಡ್ಡ.
ಬರೇ ಎಡ್ಡೆ.
ಪುಲ್ಪೆನ ಪುಲ್ಪೆನ ಹಾಪುಂಡು, ರುಚಿ ಹಾಪುಂಡು. ಬೊಕ ಖಾಲಿ ಅತ್ತಿ ಅಂಡ ಅಂತೆ.
ಏನ್ ಚಟ್ನಿ ಅಂಡ ತಿಂತೆ.
ಚಟ್ನಿ ತಿಂತ.
ಚಟ್ನಿ ತಿಂತೆ. ಅಪ್ಪಗ ಮಲ್ತೊಂದಿತ್ತೇರು ನಾನು ನಾನು ಅವತ್ತು ನಾವು ಚಿಕ್ಕದಿರುವಾಗ ಚಟ್ನಿ ತಿಂದಿದ್ದೇನೆ, ಪದಾರ್ಥ ತಿನ್ನಲಿಲ್ಲ.
ಚಟ್ನಿ.
ನೋಡುವ ಇವತ್ತು ಹೇಗೆ ಮಾಡ್ತಾರಂತ ಹೇಳಿ ಅವರು ತೋರಿಸ್ತಾರಂತೆ. ನಾನೀಗ ನಿಮ್ಗೊಂದು ಹಣ್ಣಾದದ್ದು ತೋರಿಸ್ತೇನೆ, ಅದು ಹೇಗೆ ಆಗ್ತದಂತ ಹೇಳಿ. ಇದು ಕೆರೆ ಟೈಪಲ್ಲಿ ಇದೆ.
ಇದೊಂದು ಇನ್ನೊಂದು ಹತ್ತಿ ಮರ. ಇದು ತೆಗಿಲಿಕ್ಕೆ ಆಗುದಿಲ್ಲ, ಯಾಕೆಂದರೆ ಅದು ಇದಕ್ಕೆ ನೀರಿನ ಸೈಡಲ್ಲಿ ಉಂಟು, ತೆಗಿಲಿಕ್ಕೆ ಆಗುದಿಲ್ಲ. ನೋಡ್ಬೋದು, ಇದು ಹತ್ತಿ ಮರ ನೋಡ್ಬೋದು, ಎಷ್ಟು ತುಂಬ ಹತ್ತಿ ಇದೆ. ಹತ್ತಿ ಎಲ್ಲ ಫುಲ್ ಹಣ್ಣಾಗಿದೆ, ಫುಲ್ ಯೆಲ್ಲೋ ಕಲರಿಶಲ್ಲಿ ಬಂದಿದೆ. ಇದು ತೆಗಿಲಿಕ್ಕೆ ಇನ್ನು ಇದು ಯೂಸ್ ಇಲ್ಲ. ಇದು ಇನ್ನೆಲ್ಲ ಬೀಳಿ ಇನ್ನು ಹೊಸತ್ತು ಬರ್ತದೆ. ಮೊನ್ನೆ ಆದರೆ ಒಳ್ಳೆದಿತ್ತು, ಆದರೆ ತೆಗಿಲಿಕ್ಕೆ ಆಗದೆ ಬಾಕಿ ಆದದ್ದು ಇದು. ನೋಡ್ಬೋದು, ಮರ ತುಂಬ ಇದೆ, ಅದರಲ್ಲಿ ಸ್ವಲ್ಪ ಕಡಿಮೆ, ಅದರಲ್ಲಿ ತುಂಬ ಇದೆ, ತೆಗಿಲಿಕ್ಕೆ ಆಗೋದಿಲ್ಲ. ಬಿದ್ದರೂ ಕೂಡ ಈ ನೀರಲ್ಲಿ ಅದು ಬೀಳ್ತದೆ, ಅದಕ್ಕೆ ಹೆಕ್ಲಿಕ್ಕೆಲ್ಲ ತುಂಬ ಕಷ್ಟ ಅಲ್ಲ, ಅದಕ್ಕೋಸ್ಕರ ಇದು ಹಾಗೇನೆ ಆಗಿದೆ. ನೋಡ್ಬೋದು, ಮರ ಇದರ ಹತ್ತಿರನೇ ಇದೆ. ಝೂಮ್ ಮಾಡಿ ತೋರಿಸ್ತೇನೆ. ಸೊ ನೋಡುವ, ನಾನು ಪದಾರ್ಥ ಮಾಡು, ಇನ್ನು ಕ್ಲೀನ್ ಎಲ್ಲ ಮಾಡಲಿಕ್ಕೆ ಉಂಟು. ನೋಡುವ, ಮೋಡ ಸಹ ಆಗಿದೆ ಒಂದು ಕಡೆಯಿಂದ, ನಿನ್ನೆ ಸಹ ಮಳೆ ಇತ್ತು, ನೋಡ್ಬೋದು. ಅರ್ತಿ.
ಕ್ಲೀನ್ ಮಲ್ತದು ಗುದ್ದುದು ನೀರ್ಗೆ ಪಾಡ್ದು ಕಚ್ ಮಲ್ತದ.
ಪಿಜಿನ ಪುಣ ಅದತ್ತೆ.
ಪಿಜಿನ ತ ಉರಿ.
ಉರಿಯಾ?
ಪಿಜಿನ ಇಜ್ಜಿ, ಉರಿ.
ಉರಿ ಇರ್ತದ, ನೋಡ್ಬೋದು, ಉರಿ ಉರಿ.
ಅರ್ತಿಗೆ ಉರಿ ಬರ್ಪುಂಡು. ಅಲ್ಲ, ಉರಿ ಪರಪ್ಪಣ ಐತಿ.
ಅದೇ.
ಪೋಪುಂಡಿತ್ತೆ ನನ್ನ.
ಇದು ಈಗ ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡ್ಬೇಕು. ನಮ್ಗೆ ಅಷ್ಟು ಸಿಕ್ಕಿತು, ನಮ್ಗೆ ಸಾಕಷ್ಟು.
ಇತ್ಯಾವ್ ಇತ್ಯಾವ್ ಇತ್ಯಾವ್.
ಬೇಕಿದ್ರೆ ಮತ್ತೆ ನಾವು ಮತ್ತೆ ಚಟ್ನಿಯ ಇದಕ್ಕೆಲ್ಲ ಯೂಸ್.
ಚಟ್ನಿ ಮಲ್ಪೊಲಿ.
ಹಾ, ಸರಿ, ಪೋಯತೆ.
ದಿಕ್ಕ.
ಅದನ್ನೆಲ್ಲ ತೆಗಿಬೇಕು.
ನೆಡ್ದಿಂಚ ದೆಪ್ಪೊಡು.
ಪೂರ
ದೆತ್ತದು ಪೂರ ದೆಪ್ಪೊಡು, ಒಂದೆಂದೆನೆ ದೆಪ್ಪುಗ ಗುದ್ದಲಿ.
ಸರಿ.
ಪೋಡತಾವು.
ಕನೇರ್ ಪೋಡತೆ.
ಕನೇರ್ ಪೋಡತ, ಆಯ್ತು, ಗುದ್ದುದು ನೀರು ಮಾಡುದು.
ಅದರಲ್ಲಿ ಕನೇರ್ನ ಅಂಶ ಇರ್ತದಂತೆ ಗುದ್ದಿದ ನಂತರ. ಅದೇ ಮತ್ತೆ ನೀರು ತಗೊಂಡಿದ್ದೇವೆ.
ಜನ ಕೊಡಿ.
ಅದೆಲ್ಲ ಗುದ್ದಿ ಇನ್ನು ಎಲ್ಲ ತೆಗೆಯುವ, ಅದನ್ನೆಲ್ಲ ಗುದ್ದಿ ಮತ್ತೆ ತೋರಿಸ್ತೇವೆ ನಾವು. ಅದೇ ಗುದ್ದಿದಾಯ ಬೊಕ್ಕ. ತೆಗಿತೇನೆ. ಈ ಸ್ವಲ್ಪ ಆ ನೀರಲ್ಲಿ ಹಾಕಿದ್ರಲ್ಲ.
ನೀರು ಕಣೇರುಂಡು. ಇಂಚ ಬರ್ಪುಂಡು. ಕಣೇರುಂಡು, ಐಕ್ ನೀರು ದೆಪ್ಪೊಡು ನೆತ್ತ ಒರತ ಒರತ ಬಿದೆತ್ತುದು ಇತ್ತೆ ಕೂಡ ನೀರು ಮೈತುದು ಈಗ.
ಹಾ, ಸರಿ. ಈಗ ಅದು ಆಗ ನೀರು ಹಾಕಿದ್ರಲ್ಲ, ಆ ನೀರನ್ನು ಅದರ ಕಣ್ಣೀರಿನ ಅಂಶ ಇತ್ತಲ್ಲ, ಅದೆಲ್ಲ ತೆಗ್ದ್ರು.
ಕಲ್ಲರ್ ತುಲ.
ಈಗ ಪುನಃ ನೀರು ಹಾಕಿ ಇಡ್ತಾರೆ. ಇದರಲ್ಲಿ ಸ್ವಲ್ಪ ಕಣ್ಣೀರು ಬಿಡ್ತದೆ.
ಕೂಡ ಕಣೇರು ಬುಡೋಡು, ಅವು ನೀರು ಪಾಡ್ದು ದಿಯೋಡು.
ನೀರು ಹಾಕದಿದ್ರೆ ಕಪ್ಪಾಗ್ತದೆ ಅದು.
ನೀರು ಪಾಡ್ದಿದ್ರೆ ಕಪ್ಪೆ ಹಾಕುದು, ನೀರು ಪಾಡ್ದ ಅಂತ ಅದನ್ನ ಬೇಗ ಹಾಕುದು, ತುಂಡು ತುಂಡು ಹಾಕುದು ಗುದ್ದುನಾತ ಇಂಚ ಪೊಡಿ ಪೊಡಿ ಹಾಕುದು.
ಸರಿ ಇದೆ ಕೊಡತ್ತೆ.
ಸರಿ ಇದೆ ಕೂಡ ಆಯ್ತಾ ಮೇಲ್ದ ಕುರೆ ಪೋಡತ ಧೂಳಿ ಪುಡ ತೇತೊಂಡ್ಲ ಮರಟ್ಟು. ಅಂಚ ಪೊಟ್ಲು ಪೋಡು.
ಸಾಮಾನ.
ಈಗ ಸಾಮಾನು ಕಡೆಯಾರ ಅಡ್ಗ. ಪುಲಿ ಒಂಚೂರು ಆಪುಂಡು ಕಣ್ಣೀರುಂಡತ ಪುಲಿ ಒಂಚೂರು ಪಾಡ್ಕ.
ಹುಳಿ ಹಾಕ್ತಾ ಇದ್ದಾರೆ ಅವರು.
ಪುಲಿ ಒಂದು.
ಹುಳಿ ಅಂದ್ರೆ ಹುಣಸೆ ಹಣ್ಣು.
ಪುಲಿ ಇದು ಮುಂಚಿ ಪಾಡ್ದೆ.
ಬ್ಯಾಡಗಿ ಮತ್ತೆ ಉದ್ದ ಮೆಣಸು.
ಕೊತ್ತಂಬರಿ, ದಾಸೆಮಿ, ಜೀರ್ದರಿ.
ಜೀರಿಗೆ, ಕೊತ್ತಂಬರಿ, ಸಾಸಿವೆ, ಜೀರಿಗೆ, ಉದ್ದ ಮೆಣಸು ಮತ್ತೆ ಗಿಡ್ಡ ಮೆಣಸು, ಸ್ವಲ್ಪ ಹುಣಸೆ.
ಬೊಕ್ಕ ನನ್ನ ಐಕೊಂಜಿ ಚೂರು ಬೇಳೆಲ್ಲ ನಾನು ಉರ್ದ ಬೇಳೆಲ್ಲ ಬೆಳ್ಳುಳ್ಳಿಲ ಬೇವುಲೆ ಪೊತ್ತುದು ಪಾಡ್ಕ ಪರಿಮಳಗು ಪರಿಮಳ.
ಅದನ್ನು ಬೆಳ್ಳುಳ್ಳಿ, ಗುದ್ದಿದ ಬೆಳ್ಳುಳ್ಳಿ, ಸ್ವಲ್ಪ ಉದ್ದಿನ ಬೇಳೆ ಮತ್ತೆ ಇದು ಕರಿಬೇವು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದಾರೆ. ಅದು ಪರಿಮಳಕ್ಕೆ ಒಳ್ಳೆ ರುಚಿ ಬರ್ತದಂತೆ.
ಪರಿಮಳ ಆಗ್ತದ ಪೊತ್ತುದು ಪಾಡ್ದು ಮಲ್ತನ.
ಅಂದ್.
ಐಕ್ ಪೊತ್ತುದು ಪಾಡ್ಕ ನನ್ನ ಕಡೆಕ ಬೊಕ್ಕ ತಾರಾಯಿಗೆ. ಬೊಕ್ಕ ತಾರಾಯಿ.
ಆಜ ಉಂಡತೆ ಇದೇನು?
ಆಜಾವಡ ಆಜಾವಡ ನೆನ್ನು ಗಟ್ಟಿ ಕಡೆಯೋಡು ಚೂರು ನೀರು ಮೈತದೆ ಗಟ್ಟಿ ಕಡೆಯೋಡು ಗಟ್ಟಿ ಕಡೆದಾದ ಬೊಕ್ಕ ತಾರಾಯಿ ಪಾಡ್ದು ಕಡೆ.
ಇದನ್ನು
ತಾರಾಯಿ ರಡ್ಡು ಸುತ್ತಿ ಅವು ಒಂದು ಚೂರು ಮಂಜಲ್ ಪಾಡ್ಕ.
ಅರಶಿನ ಸ್ವಲ್ಪ.
ಜಿಂಜಾತ್ ಒಂಜಿ ಚೂರು.
ಸ್ವಲ್ಪ ಇದನ್ನು ಗಟ್ಟಿಯಾಗಿ ಕಡಿಬೇಕು. ನೀರೆಂತ ಸಹ ನೀರು ಸ್ವಲ್ಪ ಹಾಕಿ ಕಡಿಯುವಂಥದ್ದು.
ಕಡೆಯೋದು ಒಂದು ಚೂರು ಚೂರು ನೀರು ಮೈಪೋಡು.
ನಾವು ಸ್ವಲ್ಪ ಸುಕ್ಕ ಟೈಪಲ್ಲಿ ಮಾಡ್ತಾ ಇದ್ದೇವೆ.
ಸುಕ್ಕ ಮಲ್ಪುನ.
ಜಾಸ್ತಿ ಸುಕ್ಕನೆ ಮಾಡುದು ಅದನ್ನು ಅದಕ್ಕೆ.
ಹೆಚ್ಚಿಗೆ ಸುಕ್ಕ ಮಲ್ಪರಿ ಗಸಿಲ ಮಲ್ಪರಲ್ಲಿ ಜನ ಸುಕ್ಕ ಅಂತ.
ಮಿಕ್ಸಿಯಲ್ಲಿ ಹಾಕ್ತಾ ಇದ್ದೇವೆ ಈಗ. ಕಲ್ಲಲ್ಲಿ ಕಡಿಲಿಕ್ಕೆ ಹೋಗುದಿಲ್ಲ ಈಗ, ಬೇಗ ಸ್ವಲ್ಪ ಲೇಟ್ ಆಯಿತು.
ಕಲ್ಲಡ್ಲ ಕಡೆಯಲ್ಲಿ.
ಕಲ್ಲಲ್ಲಿ ಬೇಕಾದ್ರೂ ಸಹ ಕಡಿಬಹುದು. ಎಂಕ್ಲೆಗ್ ಒಂಚೂರು ಲೇಟ್ ಆಂಡತ್ತ.
ಒಂಚೂರು ಪಕ್ಕ ಅವಡೊಂದು.
ಕೆಲಸದವರಿದ್ದಾರೆ.
ಪಕ್ಕ ಒಂಚೂರು ಆವಡು.
ಬೇಗ ಆಗಲಿ ಅಂತ ಹೇಳಿ ನಾವು ಮಿಕ್ಸಿಯಲ್ಲಿ ಹಾಕ್ತಾ ಇದ್ದೇವೆ. ಹಾಕಿ ಕಡಿತಾ ಇದ್ದಾರೆ ಅವರು, ಜಾಸ್ತಿ ಹಾಕಲಿಲ್ಲ.
ಖಾರ.
ತೆಂಗಿನ ತುರಿ ಕೂಡ ಹಾಕಿ ಕಡಿತಿದ್ದಾರೆ. ಅದರಲ್ಲೇ ಒಂದು ಇದು ಆಯ್ತು, ಮಸಾಲ ರೆಡಿ ಆಯ್ತು. ಅದಕ್ಕೆ ಸ್ವಲ್ಪ ಹಾಕಿ ಕಡಿತಾ ಇದ್ದಾರೆ. ಕೂಡ ಹಾಕಿದ್ದೇವೆ ಅದಕ್ಕೇನೆ. ಅದು ನಿನ್ನೆ ನೆನೆಸಿಟ್ಟಂಥದ್ದು.
ಕೋಡೆ ಮೊದಲು ರಾಡ್ದು ದೀದು ಮುಂಗೆ ಬರ್ತದೆ.
ಒಂಚೂರು ಚೂರು ಮೊಳಕೆ ಬಂದಿದೆ, ಚಿಕ್ಕ ಚಿಕ್ಕದು. ಮತ್ತೆ ನಾವು ಇದನ್ನೇ ಈಗ ಕುಕ್ಕರಲ್ಲಿ ಹಾಕಿ ಬೇಯಿಸ್ತಾ ಇದ್ದೇವೆ. ಹೌದಾ, ಅಕ್ಕಿಯನ್ನು ಕೂಡ ಒಟ್ಟಿಗೆ ನಾವು ಬೇಯಲಿಕ್ಕೆ ಇಡ್ತಾ ಇದ್ದೇವೆ. ಬೇಗ ಬೇಯ್ತದಂತೇಳಿ, ಇಲ್ಲದಿದ್ರೆ ನಾವು ಮಣ್ಣಿನ ಮಡಕೆಯಲ್ಲಿ ಬೇಯಿಸ್ಬೋದು. ಕುಕ್ಕರಲ್ಲಿ ಒಂದು ಸೈಡಲ್ಲಿ ಬೇಯಲಿಕ್ಕೆ ಇಡುವ, ಬೇಗ ಆಗ್ತದೆ. ಏತು ವಿಸಿಲ್ ಬೋಡು?
ಮೂರು ವಿಸಿಲ್ ಬೇಕಂತೆ. ತೆಗಿತಾ ಇದೆ ಉಪ್ಪು ಹಾಕುವ ಅದಕ್ಕೆ. ನೋಡಿ, ಇಷ್ಟು ಹಾಕ್ತಾ ಇದ್ದೇನೆ ನಾನು. ಮಿಕ್ಸ್ ಮಾಡುವ ಇದನ್ನು, ಯಾಕಂದ್ರೆ ಇಲ್ಲದಿದ್ರೆ ಅದು ಮೇಲೆ ನಿರ್ತದೆ ಉಪ್ಪು, ಯಾವುದಕ್ಕೆ ಸಹ ಹಿಡಿಯುವುದಿಲ್ಲ. ಹಾಂ, ನೀರು ಪಾಡ್ದೆ. ನೀರು ಹಾಕಿದ್ದೇನೆ ನಾನು. ಸ್ವಲ್ಪ ಮಸಾಲ ನೀರು ಹಾಕ್ತಾ ಇದ್ದಾರೆ.
ಇದೆಲ್ಲ ಮೇಲ್ಗೆ ಬರ್ಪಣ ಆತ ನೀರು ಒಡ್ದಿಚ್ಚಿ ಯಾರು.
ಯಾವತ್ತೆ ಉಪ್ಪು ಕೂಡ ಹಾಕಿದೆ. ಬೇಕಿದ್ರೆ ಮತ್ತೆ ಹಾಕ್ಬೋದು ಉಪ್ಪು.
ಬೋಡು ಬೊಕ್ಕ ಪಾಡೋದು.
ಮುಚ್ಚಳ ಮುಚ್ಚಿ ಆತಂಡು. ಮೂರು ವಿಸಿಲ್ ಆಗಿದೆ.
ಬಾಯಿಗೆಪ್ಪೆ.
ನೋಡ್ಬೋದು.
ಬೇಯ್ತದೆ ಇದು ತೂಕ, ಬೇಯ್ತದ ತೂಕ.
ಬೇಯ್ದಿಲ್ಲ.
ಬೇಯ್ತದೆ, ಬೇಯ್ತದೆ. ಸೋಪ್ ಬೇಯ್ತದೆ ತವೆತ್ತೆ.
ನೀರದು ಸ್ವಲ್ಪ ಬೇಕು ಅದು.
ತಿಕ್ಕೆಳು ದೀಪ.
ಒಲೆಯಲ್ಲಿ ಇಡ್ತಾರಂತೆ ಅವರು. ನೋಡ್ಬೋದು, ಹುರುಳಿಕಾಳು ಮತ್ತೆ ಅರ್ತಿ ಒಳ್ಳೆ ಬೆಂದಿದೆ, ನೋಡ್ಬೋದು.
ಬೆಲ್ಲ ಪಾಡಿದ ಗೊತ್ತ ನಾವು ಅಂತ ಕಣ್ಣೀರು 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 ಹಾಕ್ನ ಆಯ್ತಾ ನೀರು ಆಯ್ತು ದಿಂಚ ಬಡ್ರಾಡಿ ಚೀಪೆ ಹಾಕ್ಲೇಕ ಅಣ್ಣ ಒಂಜಿ ಚೂರು.
ಬೆಲ್ಲ ಹಾಕ್ತಾ ಇದ್ದಾರೆ, ಯಾಕೆಂದ್ರೆ ಅದು ಕನೇರ್ನ ಅಂಶ ಇರ್ತದಲ್ಲ, ಅದಕ್ಕೋಸ್ಕರ.
ಆಯ್ತು, ಒಂಜಿ ಚೂರು ಪಾಡ್ದು ಅಂದಾತೆ ಬೊಕ ಇದನ್ನೆಲ್ಲ ಪಾಡೋಡು ಬಿಚ್ಚಿ.
ಇಲ್ಲದಿದ್ರೆ ಬೇಡ, ಅದು ಕಣ್ಣೆ ಇರ್ತದೆ ಅಂತ ಹೇಳಿ ಅದಕ್ಕೋಸ್ಕರ.
ಪಾಡುನ ಪಾಡೋಡು ಬಿಚ್ಚಿ.
ಕೊಂಡೋಗ್ತಾ ಇದ್ದೇನೆ ನಾನು ಅಲ್ಲಿ ಅಡಿಗೆ ಮನೆಗೆ. ಹೋಗ್ತಾ ಇದ್ದಾರೆ ಅವರು. ಇನ್ನು ಇದಕ್ಕೆ ಮಸಾಲೆ ಹಾಕುವ ನಾನು.
ಅರೆಪುಲ ಪಾಡ್ಗ ಅದನ್ನೆಲ್ಲ ಬೇಯ್ತದಲ್ಲ, ಅರೆಪು ಪಾಡ್ಗ.
ಮಸಾಲೆ ಕೂಡ ಹಾಕ್ತಾ ಇದ್ದಾರೆ ಅವರು.
ಇದು ಬೆಚ್ಚ ಬಣ್ಣಾಗ ಮಲ್ಪುಗ ಇಂಚ ಚೂರು ಬೆಚ್ಚ ಆರಾಡಂದು ಅರೆಪು ಇಂಚ ಪಾಡ್ದು ಬುಡ್ದು ಬೆಚ್ಚ ಬಣ್ಣಾಗ ಮಲ್ಪುಗ.
ಈಗ ಅವರು ಫುಲ್ ಮಿಕ್ಸ್ ಅಪ್ ಮಾಡ್ತಾ ಇಲ್ಲ, ಯಾಕೆಂದ್ರೆ ಬಿಸಿ ಆದ ನಂತರ ಮಿಕ್ಸ್.
ಅವು ಅಡೆಗೆ ಆಯ್ತು, ಚೂರು ನೀರ್ದ ಪಸೆ ಉಂಡತ, ಅವು ಪಾಡು ಅವು ಅಡೆಗೆ ಆಚುಂಡು ಇಂಚ ಅರೆಪು ಪಾಡ್ದು ಉಂಡ. ಚಿಕೆಲ್ಡು ದೀಪುಣಾತ ಬೊಕ್ಕ ಮಲ್ಪುಗ.
ಅದು ಮತ್ತೆ ನೀರು ಸ್ವಲ್ಪ ಡ್ರೈ ಆಗ್ಬೇಕು, ಅದಕ್ಕೋಸ್ಕರ. ಇಲ್ಲದಿದ್ರೆ ಅದು ಅಡಿ ಹಿಡಿತ, ತಲೆ ಹಿಡಿತದೆ, ಅದಕ್ಕೋಸ್ಕರ.
ಅರೆಪು ಪಾಡಿ ಒಟ್ಟಿಗೆ ಬೇರತೆ.
ಮಿಕ್ಸ್ ಅಪ್ ಮಾಡ್ತಾ ಇದ್ದಾರೆ ಅವರು.
ಕುದ್ದಿದ್ದು ಕುದ್ದಿ ಉಂಟು.
ಒಗ್ಗರಣೆದೆಲ್ಲ ಪಾಡ್ರಂಡೆ.
ಪಾಟ್ ಪಾಡೋದು ಈಚಿನ ಅಡಿಗೆ ಎಲ್ಲ ಒಗ್ಗರಣೆ ಮಾಡೋದು.
ಈ ವಿಡಿಯೋ ತೂಪನಕ್ಲ ಆದಿತ್ಯನಂದಾಂಡ ಇತ್ತೆ ಅಪಾಗ ಅಕ್ಲು ತಿಂದಿತ್ತಿನಕ್ಲ ಆದಿತ್ಯನಂದಾಂಡ ಅಕ್ಲೆಗೆ ಎನ್ನು ಅತೆ.
ಅಕ್ಲೆಗ್ ಇತ್ತೆ ಓಲ್ಡಪ್ಪ ಇತ್ತೆ ಇಜ್ಜತ ಅಂಗಂಡದು.
ಅಂದ್ ಇಂಚುತ್ತೆಲೆ ಅರ್ತಿದ ಕಜಿಪು.
ಅಕ್ಕಿದ ಕಚ್ಪು ಎಂಚಾತನು.
ಫಸ್ಟ್ ದಕ್ಲೆ ಮತ್ತೆ ಆಸೆ ಅವು ತೂತಿನಕ್ಲ ಅದನ್ನ.
ದುಂಬು ಮತ್ತ ತಿಂದ ಇಂತಿನಕ್ಲೆಗ್.
ಅಂದ್.
ಒಂಜಿ ಆಸೆ.
ಸತ್ಯಗೆ ಕರೆಂಟ್ಲ ಬೋಂಡು.
ಇತ್ತೆ ಓಲ್ ತಿಕ್ಕೊಂಡು ಅತ್ತಿ?
ಅವೇ.
ಇತ್ತೆ ಸಿಟಿ.
ಜಾಪೆ ನನ್ನ ದಾಯ ಗೊತ್ತುಂಡ, ಇಂಚ ಒಂಚೂರು ಪಸೆ ಇಪ್ಪಡು ನಾನು ರೀತಿ ಬಿಚ್ಚ ಪಸೆ ಬೋಡತ್ತ.
ಅಂದು ನಮ್ದು.
ಬಜಿ ಪೊಡಿ ಪೊಡಿ ಅಂದವನ ಸ್ವಲ್ಪ ರಾತೊಂಜಿ.
ಅಂದು.
ಜಾತ ಗಂಜಿದು ನನ್ನ ಜಾಪೆ.
ಅತ್ತಿಕಾಯಿಯ ಪದಾರ್ಥ ಕೂಡ ಆಯ್ತು. ನನ್ನ ರಡ್ಡು ವನಸ್ ಮಲ್ಪೊಡು.
ಅಲ್ಲ.
ಅವು ನೀರು ಬೊಕ ಆಜುಂಡು ಅವಲೆ.
ಆಡೆಗೆ ಪಸೆ ಪೋಪುಂಡು ಅವು ಕೊದ್ದಿಲೆ ಕಾಣ ಮಿತ್ತು ಬರ್ಪುಂಡು ದಾನೆ ಅರ್ತಿ ನಮ್ಮ ನೀರು ಮಾಡ್ತಿದ್ದಿತ್ತ.
ಅಂದು. ಕಜಿಪು ನಮ್ಮ ಅತ್ತಿದ.
ಅರ್ತಿದ ಇತ್ತೆ ಸುಕ್ಕ ಇಂಚ ಇಂಚ ಪೊಡಿ ಪೊಡಿ ಸುಕ್ಕ ಅಲ್ಪ ಆಪುಂಡು ಆಪುಜಿಂದಿಜ್ಜಿ ಅಣ್ಣೊಂದು ಒಂಚೂರು ಚೂರು ಪಸೆ ಇಪ್ಪಡಂದು ಒಣಸು ಮಲ್ಪರ ತೊಂಜಿ.
ನಮ್ಮ ಗಂಜಿ ದೀತ ತೂವಲಿ, ಗಂಜಿ ಕಟ್ಟ ದೀತಂಡು ಬೆಚ್ಚ ಉಪ್ಪಡಂದು.
ಬೆಚ್ಚ ಬೆಚ್ಚ ಗಂಜಿಲ್ಲ ನೆಕ್ಲೆ ಎಡ್ಡೆ ಆಪುಂಡು. ಈಜಿನ ದಾಲ ಪಸೆ ಇಜ್ಜಿಂದ ಅವಂತೆ ಉಮ್ಮಿ ಉಮ್ಮಿ ಆತ ಪರೆಲ್ ಬರೆಲ್ ಅಂಚನ ಬಜಿ ಪೊಡಿ ಪೊಡಿ ಆಪುಂಡು ಒಣಸು ಮಲ್ಪರ. ಐಕ್ ಒಂಜಿ ಚೂರು ಇಂಚ ಇತ್ತು ನನ್ನ ಉಂಡ್ರ.
ಬೊಕ ರಾತ್ರೆಗ ಬೆಚ್ಚ ಮಲ್ಪನಾಗ ಪಸೆ ಊರಿಪುಣತೆ.
ಪಸೆ ಉರಿಪುಂಡು.
ಕೂಡ ನೀರ್ ಪಾಡೊಡೊಂದಿಚ್ಚಿ.
ನೀರು ಪಾಡೋಡು ದಾಲ ಹಾಕೋದು ಪಸೆ ಉರಿಪುಂಡತ ಬೆಚ್ಚ ಹಾಕಿದ ಸುಕ್ಕ ಆಪುಂಡು.
ನಿಕ್ಲೆಲ್ಲ ಅವರ ಇಂದೇನು ಟ್ರೈ ಮಲ್ಪಲ. ಅತ್ತಿ ತಿಕ್ಕುಜಿ, ತಿಕ್ಕಿನಕ್ಲು ಇಂಚ ಅವರ ಟ್ರೈ ಮಲ್ಪ ಗೊತ್ತುಪ್ಪು.
ಪಾಪ ಗೊತ್ತಿದ್ದ.
ಸರಿ.
ಗಂಜಿ.
ಗಂಜಿ ತಗೊಳ್ತಾ ಇದ್ದಾರೆ.
ಗಂಜಿ ಮಾಡುದಾ?
ಬಿಸಿ ಬಿಸಿ ಗಂಜಿ.
ಬೆಚ್ಚ ಬೆಚ್ಚ ಗಂಜಿ.
ಬೆಚ್ಚ ಬೆಚ್ಚ ಗಂಜಿಗೆ ನಮ್ಮ ಅರ್ತಿದ ಕಜಿಪು.
ಕಜ್ಜಿ.
ಇದ ಕಜಿಪು ಟೇಸ್ಟ್ ಮಾಡ್ತದ್ದು ಬೇರೆ.
ಪೊತ್ತುನತಾ.
ಬೆಚ್ಚ ಬೆಚ್ಚ ಉಂಟು.
ಬೆಚ್ಚ ಬೆಚ್ಚ.
ಎಡತನ.
ಬಾರಿ ಸೋಪುಂಡು.
ವರ್ಷ ಗೊರಾಂಡಲದಿ ನೋಡತ್ತೆ ಅರ್ತಿ.
ಪೊತ್ತುಲು ಬೆಚ್ಚ ಬೆಚ್ಚ ಗಂಜಿಲ.
ಎಡ್ಡೆ ಅಪ್ಪನತೆ. ನಿಕ್ಲೆಲ್ಲರ ಟ್ರೈ ಮಲ್ಪಲೈ.
ಬರ್ತದೆ ತಿಂದದು ತೂದು ಪನ್ನೆ.
ಸರಿ, ವಿಡಿಯೋ ವಿಡಿಯೋ ಮೂಲೆ ಮುಗಿಪಾವ. ನೆಕ್ಸ್ಟ್ ವಿಡಿಯೋಡು ತಿಕ್ಕಗ. ಇತ್ತೆ ಒನಸ್ ಮನ್ಪುಗ ರಡ್ ರಡ್ಡ್.
ಇಲ್ಲ ಇಲ್ಲ.
ಒನಸ್. ಹಾಂ.